ಈ ಸ್ವತ್ತು ಟೂ ಪಾಯಿಂಟ್ ಓ ಹಿಂದಿನ ವಿಫಲತೆಗಳ ನಡುವೆ ಹೊಸ ನಿರೀಕ್ಷೆ. ಈ ಹಿಂದೆ ಸರ್ಕಾರ ಎಡವಿದ್ದೆಲ್ಲಿ ಗೊತ್ತಾ? ಕರ್ನಾಟಕ ಸರ್ಕಾರ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ಬರುವ ಕೃಷಿಯೇತರ ಆಸ್ತಿಗಳ ಖಾತಾ ದಾಖಲೆಗಳನ್ನು ನಿರ್ವಹಿಸುವ ಉದ್ದೇಶದಿಂದ ಅಭಿವೃದ್ಧಿಪಡಿಸಿರುವ ಈ ಸ್ವತ್ತು ಟೂ ಪಾಯಿಂಟ್ ಓ ವ್ಯವಸ್ಥೆಯನ್ನ ಅಧಿಕೃತವಾಗಿ ಇಂದು ರಾಜ್ಯ ಸರ್ಕಾರ ಕಾರ್ಯಗತಗೊಳಿಸಲಿದೆ. ಹಿಂದಿನ ಈ ಸ್ವತ್ತು ಪೋರ್ಟಲ್ ಕೆಲಸ ನಿರ್ವಹಣೆಯಲ್ಲಿ ಕಂಡುಬಂದ ತಾಂತ್ರಿಕ ಹಾಗೂ ಕಾನೂನುಬದ್ಧ ಅಡಚಣೆ ಹಾಗೂ ದೋಷಗಳ ಹಿನ್ನೆಲೆಯಲ್ಲಿ ಹೊಸ ಆವೃತ್ತಿಯನ್ನ ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಒಂದರಿಂದ ಜಾರಿಗೊಳಿಸಲಾಗಿದ್ದು, ಗ್ರಾಮ ಪಂಚಾಯಿತಿಗಳಲ್ಲಿ ರದ್ದಾಗಿದ್ದ ಹನ್ನೊಂದು ಬಿ ಖಾತೆ ವಿತರಣೆ ಮತ್ತು ನಿವೇಶನ ನೋಂದಣಿ ಪ್ರಕ್ರಿಯೆ ಪುನಾರಂಭವಾಗಿದೆ. ಈ ಹಿನ್ನೆಲೆ ಈ ಸ್ವತ್ತು ಹಿಂದಿನ ವಿಫಲತೆಯನ್ನ ಈ ಬಾರಿ ಮೆಟ್ಟಿ ನಿಲ್ಲುತ್ತಾ ಅನ್ನೋ ಗಂಭೀರ ಪ್ರಶ್ನೆಗಳು ಸಾರ್ವಜನಿಕ ವಲಯದಲ್ಲಿ ಹರಿದಾಡುತ್ತಿದೆ. ಹಳೆಯ ವ್ಯವಸ್ಥೆಯಲ್ಲಿ ಅನೇಕ ನ್ಯೂನ್ಯತೆಗಳು. ಹಳೆಯ ಈ ಸ್ವತ್ತು ವ್ಯವಸ್ಥೆ ಗ್ರಾಮೀಣ ಪ್ರದೇಶದ ಆಸ್ತಿ ದಾಖಲೆ ಡಿಜಿಟಲೀಕರಣದಲ್ಲಿ ಮಹತ್ವದ ಪಾತ್ರ ವಹಿಸಿದ್ದರೂ ಅದರಲ್ಲಿದ್ದ ಅನೇಕ ನ್ಯೂನತೆಗಳು ಕಾರ್ಯನಿರ್ವಹಣೆಗೆ ತೊಂದರೆಯಾಗಿದ್ದವು. ಕಾವೇರಿ ಟೂ ಪಾಯಿಂಟ್ ಓ ಜೊತೆ ಸಂಯೋಜನೆಯಾಗುವಾಗ ಹೆಚ್ಚಾಗಿ ತಾಂತ್ರಿಕ ದೋಷಗಳು ಕಾಣಿಸಿಕೊಂಡಿದ್ದವು. ಕೈಪಿಡಿ ದಾಖಲೆಗಳನ್ನ ಆನ್ಲೈನ್ಗೆ ವರ್ಗಾಯಿಸುವಾಗ ಹೆಸರುಗಳಲ್ಲಿ, ಗಡಿ ಪ್ರದೇಶ ವಿವರಗಳಲ್ಲಿ ಮತ್ತು ಸಹ ಮಾಲೀಕರ ಮಾಹಿತಿಯಲ್ಲಿ ತಾಳೆ ತಪ್ಪುವ ಘಟನೆಗಳು ಸಾಮಾನ್ಯವಾಗಿದ್ದವು. ಅನಧಿಕೃತ ಲೇಔಟ್ಗಳ ಕಾನೂನು ಬದ್ಧತೆ ಕುರಿತು ಸ್ಪಷ್ಟತೆ ಕೊರತೆಯಿಂದ ಈ ಖಾತೆ ವಿತರಣೆಯಲ್ಲಿ ವಿಳಂಬ ಕೂಡ ಆಗುತ್ತಿತ್ತು. ಇನ್ನೊಂದೆಡೆ ಗ್ರಾಮಸ್ಥರು ಮತ್ತು ಸಿಬ್ಬಂದಿಗೆ ಸರಿಯಾದ ತರಬೇತಿ ಇಲ್ಲದಿದ್ದುದು ಕೂಡ ಪ್ರಕ್ರಿಯೆಯನ್ನ ನಿಧಾನಗೊಳಿಸುತ್ತಿತ್ತು. ಹೊಸ ವ್ಯವಸ್ಥೆಯ ಪ್ರಮುಖ ಗುರಿ. ಹೊಸ ವ್ಯವಸ್ಥೆಯ ಪ್ರಮುಖ ಗುರಿಯೇ ಗ್ರಾಮೀಣ ಆಸ್ತಿ ದಾಖಲೆಗಳಲ್ಲಿ ಪಾರದರ್ಶಕತೆ, ಅಕ್ರಮ ನಿವಾರಣೆ ಮತ್ತು ಒಂದು ಬಾಗಿಲಿನ ಸೇವೆ ಎಂಬ ತತ್ವಗಳನ್ನು ಬಲಪಡಿಸೋದಾಗಿದೆ. ಈ ಸ್ವತ್ತು ಟೂ ಪಾಯಿಂಟ್ ಓ ಮೂಲಕ ಅನಧಿಕೃತ ಲೇಔಟ್ಗಳಲ್ಲಿನ ನಿವೇಶನಗಳ ಮೇಲೆ ನಿಯಂತ್ರಣ ತರಲಾಗಿದ್ದು, ನಕಲಿ ದಾಖಲೆಗಳ ಸೃಷ್ಟಿ ಮತ್ತು ಆಸ್ತಿ ಹಗರಣಗಳ ಸಾಧ್ಯತೆಯನ್ನ ತಡೆಗಟ್ಟುವಂತೆ ಸಾಫ್ಟ್ವೇರ್ ವಿನ್ಯಾಸಗೊಳಿಸಲಾಗಿದೆ. ದೊರೆಯುತ್ತದೆ ಹನ್ನೊಂದು ಬಿ ಖಾತೆ. ಈ ಸ್ವತ್ತು ಟೂ ಪಾಯಿಂಟ್ ಓನಲ್ಲಿ ಗ್ರಾಮ ಠಾಣಾ ವ್ಯಾಪ್ತಿಯ ನಿವೇಶನಗಳು, ಸಕ್ಷಮ ಪ್ರಾಧಿಕಾರದ ಅನುಮೋದಿತ ಲೇಔಟ್ಗಳಲ್ಲಿನ ನಿವೇಶನಗಳು ಮತ್ತು ವಿವಿಧ ಸರ್ಕಾರಿ ಯೋಜನೆಗಳಡಿ ಮಂಜೂರಾದ ಸೈಟ್ಗಳಿಗೆ ಹನ್ನೊಂದು ಬಿ ಖಾತೆ ಸಿಗುತ್ತೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಆಸ್ತಿ ಮಾಹಿತಿಯನ್ನ ಸಂಪೂರ್ಣವಾಗಿ ಡಿಜಿಟಲ್ ರೂಪದಲ್ಲಿ ಸಂಗ್ರಹಿಸುವ ವ್ಯವಸ್ಥೆಯು ಹೊಸ ಆವೃತ್ತಿಯಲ್ಲಿ ಅಳವಡಿಸಲಾಗಿದೆ.
ಸಮಸ್ಯೆಗಳಿಗೆ ಪರಿಹಾರದ ಭಾಗ ಟೂ ಪಾಯಿಂಟ್ ಓ ಅಂತೆ. ಈ ಎಲ್ಲಾ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ನೀಡುವ ಗುರಿಯಿಂದ ಈ ಸ್ವತ್ತು ಟೂ ಪಾಯಿಂಟ್ ಓ ಅನ್ನ ನಿರ್ಮಿಸಿರುವುದಾಗಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ತಿಳಿಸಿದೆ. ಹೊಸ ವ್ಯವಸ್ಥೆ ಹೆಚ್ಚು ವೇಗ, ನಿಖರ ಮತ್ತು ಪಾರದರ್ಶಕ ರೀತಿಯಲ್ಲಿ ದಾಖಲೆಗಳನ್ನ ನಿರ್ವಹಿಸುವಲ್ಲಿ ನೆರವಾಗಲಿದೆ ಅಂತ ಸರ್ಕಾರ ನಂಬಿದೆ. ವ್ಯವಸ್ಥೆಯ ಅನುಷ್ಠಾನದ ಮೇಲೆ ವಿಶ್ವಾಸ. ಗ್ರಾಮೀಣ ಪ್ರದೇಶಗಳಲ್ಲಿ ಆಸ್ತಿ ದಾಖಲೆಗಳ ಗೊಂದಲ, ಅಕ್ರಮ ನಿವೇಶನಗಳ ಸಮಸ್ಯೆ ಮತ್ತು ನಕಲಿ ದಾಖಲಾತಿಗಳ ಸಮಸ್ಯೆ ತೀವ್ರವಾಗಿದ್ದ ಸಂದರ್ಭದಲ್ಲಿ ಈ ಸ್ವತ್ತು ಟೂ ಪಾಯಿಂಟ್ ಓ ಒಂದು ಮಹತ್ವದ ಸುಧಾರಿತ ಹೆಜ್ಜೆಯಾಗಿದೆ. ಮುಂದಿನ ದಿನಗಳಲ್ಲಿ ಈ ಹೊಸ ವ್ಯವಸ್ಥೆಯ ಅನುಷ್ಠಾನ ಎಷ್ಟು ಪರಿಣಾಮಕಾರಿಯಾಗಿ ನಡೆಯುತ್ತೆ ಅನ್ನೋದು ಗ್ರಾಮೀಣ ಆಸ್ತಿ ನಿರ್ವಹಣೆಯ ಭವಿಷ್ಯವನ್ನ ನಿರ್ಧರಿಸಲಿದೆ. ಈ ಸ್ವತ್ತು ಟೂ ಪಾಯಿಂಟ್ ಓ ಕಾರ್ಯಕ್ರಮವಾಗದಿರಲಿ. ಈ ಮೊದಲು ಹಳೆಯ ವ್ಯವಸ್ಥೆಯಲ್ಲಿ ತೀರಾ ಅಡಚಣೆ ಮತ್ತು ಗೊಂದಲಗಳನ್ನ ಕಾಣಲಾಗಿತ್ತು. ತಾಂತ್ರಿಕ ದೋಷ, ಅಧಿಕಾರಿಗಳಿಗೆ ತರಬೇತಿ ಕೊರತೆ ಸೇರಿದಂತೆ ಅನೇಕ ಗಂಭೀರ ಸಮಸ್ಯೆಗಳನ್ನ ಎದುರಿಸಲಾಗಿತ್ತು. ಅಲ್ಲದೆ ಕಾರ್ಯಕ್ರಮ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಲು ಸರ್ಕಾರ ಹಲವಾರು ಉಪಕ್ರಮಗಳಿಂದ ಹಿಂದೆ ಉಳಿದಿತ್ತು. ಈ ಬಾರಿಯೂ ಅದೇ ತಪ್ಪನ್ನ ಎದುರಿಸದೇ ಇರಲಿ ಅನ್ನೋದು ಜನರ ಅಭಿಪ್ರಾಯ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.